Hi, hello, welcome back our channel Dhanvith Ruthik. ಇವತ್ತು ನಾನು black pomfret ತಗೊಂಡಿದ್ದೇನೆ. ಸೊ ಇದರದ್ದು ಸಾರು ಹೇಗೆ ಮಾಡೋದಂತ ನೋಡಿ ಬರುವ ಕರಿ. ಇದಕ್ಕೆ ಮಾಂಜಿ ಅಂತಾರೆ, ಹಲ್ವ ಮೀನು ಅಂತ ಹೇಳ್ತಾರೆ, ಸುಮಾರು ಹೆಸರಲ್ಲಿ ಇದನ್ನು ಕರೀತಾರೆ. ಸೊ ಮೊದಲಿಗೆ ಇದನ್ನು ಮೀನು ಮಾಡಿ ತರುವ, ಆನಂತರ ಇದಕ್ಕೆ ಮಸಾಲೆ ಯಾವುದೆಲ್ಲ ಬೇಕಂತ ನಾನು ತೋರಿಸ್ತೇನೆ ರುಬ್ಲಿಕ್ಕೆ. ಹಾಗೆಯೇ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ನೋಡಿ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮೀನು ಮಾಡಿ ತಗೊಬಂದೆ. ಸೊ ಈಗ ಇದಕ್ಕೆ ಉಪ್ಪು ಸ್ವಲ್ಪ, ಆನಂತರ ಅರಿಶಿನ ಹುಡಿ ಸ್ವಲ್ಪ ಹಾಕಿ ಒಳ್ಳೆ ಮಾಡಿ ಮ್ಯಾರಿನೇಟ್ ಮಾಡಿ ಇಡೋಣ. ಒಂದು ಕಾಲು ಗಂಟೆ ಆದರೂ ಇದು ಮ್ಯಾರಿನೇಟ್ ಆಗಬೇಕು. ಈಗ ನಾವು ಮಸಾಲೆ ರುಬ್ಲಿಕ್ಕೆ ಎಂತೆಲ್ಲ ಬೇಕಂತೇಳಿ ನೋಡ್ಕೊಂಡು ಬರುವ. ಮಸಾಲನ್ನು ರೋಸ್ಟ್ ಮಾಡ್ಕೊಂಬ ಡ್ರೈ ಇದು. ಈಗ ಒಂದು ಪ್ಯಾನಿಗೆ ಎಣ್ಣೆ ಸ್ವಲ್ಪ, ಕೆಂಪು ಮೆಣಸು ಸ್ವಲ್ಪ, ಕಾಳು ಮೆಣಸು, 1.5 ಟೀ ಸ್ಪೂನು ಕೊತ್ತಂಬರಿ, ಕಾಲು ಟೀ ಸ್ಪೂನ್ ಸಾಸಿವೆ, 2 ಟೇಬಲ್ ಸ್ಪೂನು ಜೀರಿಗೆ, ಕಾಲು ಟೇಬಲ್ ಸ್ಪೂನು ಮೆಂತೆ, ಆನಂತರ ಇದಕ್ಕೆ ಅರ್ಧ ಈರುಳ್ಳಿ, ಸ್ವಲ್ಪ ಬೇವಿನ ಸೊಪ್ಪು, ಎಲ್ಲವನ್ನು ಎಣ್ಣೆಯಲ್ಲಿ ಒಳ್ಳೆ ರೀತಿ ಫ್ರೈ ಮಾಡಿ ತಗೊಳ್ಬೇಕೀಗ. ಎಲ್ಲ ಎಣ್ಣೆಯಲ್ಲಿ ಫ್ರೈ ಆಗಲಿ. ಅರ್ಧ ತುರಿ ತೆಂಗಿನಕಾಯಿ ತುರಿ, ಅರ್ಧ ಗಡಿ, ಅದಕ್ಕೆ ಬೆಳ್ಳುಳ್ಳಿ ಸ್ವಲ್ಪ, ಸ್ವಲ್ಪ ಹುಣಸೆ ಹುಳಿ, ಸ್ವಲ್ಪ ಸಾಸಿವೆ. ಈಗ ಇದಕ್ಕೆ ನಾವು ಆಲ್ರೆಡಿ ಫ್ರೈ ಮಾಡಿ ಇಟ್ಕೊಂಡಂಥ ಮಸಾಲೆಯನ್ನೆಲ್ಲ ಹಾಕುವ. ಈಗ ಎಲ್ಲ ಮಸಾಲವನ್ನು ಗ್ರೈಂಡರ್ಗೆ ಹಾಕುವ ರುಬ್ಲಿಕ್ಕೆ.
ಸ್ವಲ್ಪ ನೀರು ಆ್ಯಡ್ ಮಾಡುವ ಇದಕ್ಕೆ. ಈಗ ಗ್ರೈಂಡರ್ ಆನ್ ಮಾಡ್ತೇನೆ ಸ್ವಿಚ್ಚನ್ನು. ಎಲ್ಲ ರೀತಿ ನೈಸಾಗಿ ರುಬ್ತಾ ಇರ್ತದೆ ಇದು. ಸಣ್ಣ ಆದ ನಂತರ ತೆಗೆಯುವ ಮಸಾಲೆಯನ್ನು. ಬಾಣಲೆಗೆ 2 ಟೇಬಲ್ ಸ್ಪೂನ್ ತೆಂಗಿನೆಣ್ಣೆ, ಅದಕ್ಕೆ ಈರುಳ್ಳಿ ಮತ್ತು ಬೇವಿನ ಸೊಪ್ಪು ಹಾಕುವ. ಸ್ವಲ್ಪ ಗೋಲ್ಡನ್ ಬಣ್ಣ ಬರೋ ತನಕ ಈರುಳ್ಳಿಯನ್ನು ಫ್ರೈ ಮಾಡುವ. ಈರುಳ್ಳಿ ಎಲ್ಲ ಒಳ್ಳೆ ರೀತಿ ಫ್ರೈ ಆಯಿತು. ಈಗ ಇದಕ್ಕೆ ನಾವು ರುಬ್ಬಿ ಇಟ್ಟಂಥ ಮಸಾಲೆಯನ್ನು ಹಾಕುವ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ನೀವು, ನಿಮ್ಗೆ ಎಷ್ಟು ದಪ್ಪ ಥಿಕ್ನೆಸ್ ಬೇಕಂತೇಳಿ. ನಾನು ಇಷ್ಟು ಕನ್ಸಿಸ್ಟೆನ್ಸಿ ಇಟ್ಕೊಂಡಿದ್ದೇನೆ. ಸರಿ, ಒಳ್ಳೆ ರೀತಿಯಲ್ಲಿ ಕುದಿ ಬರಲಿ. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕೊಳ್ಳುವ. ಕುದಿ ಬರಲಿ. ಬಾಯಿ ಮುಚ್ಚಳ ಸ್ವಲ್ಪ ಕ್ರಾಸ್ ಮಾಡಿಡುವ. ಸರಿಯಾಗಿ ಕುದಿ ಬರಲಿ. ಆ ನಂತರ ಮೀನು ಹಾಕುವ. ಒಳ್ಳೆ ರೀತಿ ಕುದಿ ಬರ್ತಾ ಉಂಟು. ಈಗ ನಾವು ಒಂದೇ ಮೀನನ್ನು ಬಿಡುವ, ಪಾಪ್ಲೆಟ್ ಮೀನನ್ನು. ಮೀನು ಹಾಕಿ ಆಯಿತು ಎಲ್ಲ ಮೀನನ್ನು. ಈಗ ಒಳ್ಳೆ ರೀತಿ ಎರಡು ಮೂರು ಕುದಿ ಬರಲಿ. ಸೌಂಟ್ ಹಾಕ್ಬಾರ್ದು, ಮೀನು ಕಟ್ಟಾಗ್ತದೆ. ಸೌಂಟ್ ಹಾಕುದಿಲ್ಲ, ತೆಗೆದೆ ನಾನು. ಒಳ್ಳೆ ರೀತಿ ಕುದಿ ಬರಲಿ. ರೀತಿ ಮೀನು ಬೆಂದಾಯಿತು. ಈಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಆಪ್ಷನಲ್, ನೀವು ಬೇಕಿದ್ರೆ ಸ್ಕಿಪ್ ಮಾಡ್ಬೋದು. ನಾನು ಕೊತ್ತಂಬರಿ ಸೊಪ್ಪು ಹಾಕ್ತೇನೆ ಸ್ವಲ್ಪ. ಪಾಪ್ಲೆಟ್ ಕಪ್ಪು ಮಾಂಜಿ ಕರಿ ರೆಡಿ ಆಯಿತು. Thank you for watching.